ಕೇ ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಏನು ಸುದೀಪ್ ಸರ್, ನಿಮಗೆ ತುಂಬ ಇಷ್ಟವಾದ ಹಾಡು ಅನಿಸುತ್ತೆ. ಇರಲಿ, ಪರವಾಗಿಲ್ಲ, ಎಲ್ಲರಿಗೂ ಇಷ್ಟವಾದ ಹಾಡೇ ಅದು. ನಿಮಗೇನೋ ನಿನ್ನೆ ಕೂರಿಸ್ಕೊಬಿಟ್ಟು ರಕ್ಷಿತನ ಪಾಪ ಹುಡುಗಿ ನಿಮಗೆ ನಿಮ್ಮ ಮೇಲಿರೋ ಭಯ ಭಕ್ತಿ ಗೌರವದಿಂದ ಏನು ಮಾತಾಡಬೇಕು ಏನು ಅನ್ನೋದೇ ಅದು ಗೊತ್ತಾಗದೆ ಪರದಾಡುತ್ತೆ, ಆಯಿತಾ? ಅವರ ರಾಶಿಕಾ ಇವ್ರನ್ನ ಎಲ್ಲ ನೀವು ಸೇವ್ ಮಾಡೋ ಉದ್ದೇಶದಿಂದನೇ ಇಲ್ಲ ಕ್ಲೀನ್ ಚಿಟ್ ಕೊಟ್ಬಿಡೋಣ ಅತ್ಲಾಗಿ ಇವತ್ತು ಏನಾದರೂ ಒಂದು ಮಾತಾಡಿ ಅಂತ ಡಿಸೈಡ್ ಮಾಡ್ಕೊಂಡು ಬಂದುಬಿಟ್ಟು ಆ ಥರ ಒಂದು ಹಾಡಿನ ಮೂಲಕನೇ ಎಲ್ಲ ಮುಗಿಸ್ಬಿಟ್ರಲ್ಲ ಸರ್. ಆಟ ಅಂತ ಹೇಳದ ಮೇಲೆ ಆಟ ಆಡಲಿ, ಪರವಾಗಿಲ್ಲ, ಆಯಿತಾ? ಆಟ ಆಡ್ತಾ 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 ಇರುವಾಗ ಪೂರ್ತಿ ಆ ಹುಡುಗಿ ಹೆಣ್ಮಗುದ ಬಟ್ಟೆ ಮೇಲಕ್ಕೆ ಹೋಗಿದ್ದು ನಿಜ, ಇವರಿಬ್ಬರು ತಬ್ಬಿ ಹಿಡ್ಕೊಂಡಿದ್ದು ನಿಜ, ಬಟ್ಟೆ ಮೇಲಕ್ಕೆ ಹೋಗಿದೆ ಅಂತ ಗೊತ್ತಾಗಿರೋದು ನಿಜ ಇವರಿಗೆ. ಅದು ಹೇಗೆ ಗೊತ್ತಾಗಲ್ಲ? ಮಧ್ಯದಲ್ಲಿ ಉಸ್ತುವಾರಿ ರಘು ಸರ್ ಬಂದ್ಬಿಟ್ಟು ಹೇಳಲಿಲ್ವ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ? ಹಾಗಾದ್ರೆ ಒಂದು ಹೆಣ್ಣಿನ ಮಾನ ಮರ್ಯಾದೆಕ್ಕಿಂತ ಆಟನೇ ಮುಖ್ಯ ಆಗೋಗ್ಬಿಡ್ತಾ? ಎರಡು ನಿಮಿಷ ಎರಡು ನಿಮಿಷ ಇನ್ನೂ ಟೈಮ್ ಇದೆ, ಟೈಮ್ ಆಗಲಿ ಟೈಮ್ ಆಗಲಿ ಅಂತ ನಮಗೆ ಗೊತ್ತಾಗಿಲ್ಲ ಅಂತ ಬೊಗಳಿದ್ರಲ್ಲ ಅವರು. ಹಾಗಾದರೆ ಅವರಿಗೆ ಆ ಹುಡುಗಿ ಎಲ್ಲ ಗಂಡಸರು ಕೂತ್ಕೊಂಡಿದ್ದಾರೆ, ಆ ಹೆಣ್ಮಕ್ಳು ಕೂತ್ಕೊಂಡಿದ್ದಾರೆ, ಟಾಪ್ ಎಲ್ಲ ಮೇಲೆ ಹೋಗಿದೆ. ಆ ಮಗು ಹೇಳ್ತಾ ಇದ್ದೆ, ಸರ್ ನಾನು ಎರಡು ಕೈಗಳಿಂದ ಹಿಂಗೆ ಮುಚ್ಕೊಂಡೆ ಮುಚ್ಕೊಳ್ತಾ ಇದ್ದೀನಿ, ಆದರೂ ನನ್ನ ಇನ್ನರ್ ಎಲ್ಲ ಕಾಣಿಸ್ತಾ ಇತ್ತು, ಕಾಣಬಾರ್ದು ಅಂತ ನಾನು ಇದು ಮಾಡಿದೆ. ಆಮೇಲೆ ಆಟನ ನಾನು ನಿಲ್ಲಿಸಲಿಲ್ಲ, ಅವರು ನಿಲ್ಲಿಸಲಿಲ್ಲ ಅಂತ. ಆಯಿತು, ರಕ್ಷಿತಾ ನಿಲ್ಲಿಸ್ತೀನಿ ಅಂತ ಹೇಳ್ಬೋದಿತ್ತು, ಹೇಳಿಲ್ಲ, ಸರಿ. ಅವರು ದಬಾಕೊಂಡಿದ್ರು ಇವಳ ಮೇಲೆ ಎಲ್ಲರೂ. ಉಸ್ತುವಾರಿಗಳು ಬಂದ್ಬಿಟ್ಟು ಹೇಳಿದ್ರಲ್ಲ ಸ್ಟಾಪ್ ಮಾಡಿ ಅಂತ. ಹಾಗಾದರೆ ಉಸ್ತುವಾರಿಗಳು ಹೇಳೋದಕ್ಕೂ ಬೆಲೆ ಕೊಡದೆ ಆಟೋ ಕಂಟಿನ್ಯೂ ಮಾಡಿದ್ರು ಅಂತ ಹೇಳಿದ್ಮೇಲೆ ಎರಡು ನಿಮಿಷ ಆಗಲೇಬೇಕು ಅಂತ ಇಟ್ಟು ಇತ್ತು ಆಟದ ರೂಲು ಅಂತ ಇದ್ದ ಮೇಲೆ ನೀವು ಉಸ್ತುವಾರಿನ ಯಾಕೆ ಮಾಡಿದ್ರಿ? ನಿಮ್ಮ ಬಿಗ್ ಬಾಸ್ ರೂಲ್ಸೇ ಸಾಕಾಗಿತ್ತಲ್ಲ ಸುದೀಪ್ ಸರ್. ಅದ್ರ ಜೊತೆಗೆ ಹಾಗೆ ಹೀಗೆ ಹೀಗೆ ಹಾಗೆ ಮಾಡಿಬಿಟ್ಟು ಇವರಿಗೆ ಕ್ಲೀನ್ ಚಿಟ್ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ಈ ಹುಡುಗಿನ ಹೇಳ್ತೀರಾ. ಎಲ್ಲರೂ ಅವ್ರನ್ನ ವಿಲನ್ ಥರ ನೋಡುವಾಗ ನೀನು ಮಧ್ಯ ಹೇಳಬೇಕು, ಏನಂತ ಹೇಳಬೇಕಿತ್ತು ಅವಳು? ನಿಮ್ಮ ದೃಷ್ಟಿಲಿ ಈಗ ಅವಳು ಹೇಳದೇ ಇರೋದು ತಪ್ಪು ಅಂತ ಹೇಳ್ತೀರಾ, ಮಧ್ಯ ಗಿಲ್ಲಿ ಬಂದಿದ್ದು ಗಿಲ್ಲಿದ್ದು ಸರಿ ಇಲ್ಲ ಅಂತೀರಾ. ಏನು ಮಾಡಬೇಕಿತ್ತು ಗಿಲ್ಲಿ? ಹಾಗಾದರೆ ಚಪ್ಪಲಿಲಿ ಹೊಡಿತಾರೆ ನಿನಗೆ ಎಲ್ಲರೂ ಅಂತ ಬೊಗಳದ್ಲಲ್ಲ ಯಾರೋ ಅಶ್ವಿನಿ ಗೌಡ, ಚಪ್ಪಲಿಲಿ ಅದರಲ್ಲೇ ಹೊಡಿತಾರೆ ಅಂತ. ಅವಳಿಗೆ ಯಾಕೆ ಏನು ಹೇಳ್ತಾ ಇಲ್ಲ ನೀವು?
ಆಟ ಅಂತೂ ಈ ಥರ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾತಾಡಿಬಿಟ್ಟು ಕ್ಲೀನ್ ಚಿಟ್ ಕೊಟ್ಬಿಟ್ರಿ ರಾಶಿಕಾ ಎಲ್ಲರಿಗೂ, ಉಳಿಸ್ಕೊಂಡೇ ಬಿಡೋಣ ಅಂತ ಹೇಳಿಬಿಟ್ಟು. ಆಯಿತಾ, ಚಪ್ಪಲಿ ಅಂತ ಮಾತಾಡ್ತಾರೆ. ಆಮೇಲೆ ಕಣ್ಣಲ್ಲೇ ಕಾಕ್ರೋಚು ಅಶ್ವಿನಿ ಎಲ್ಲ ಮಾತಾಡ್ಕೊಂಡ್ರಲ್ಲ, ಆ ವಿಡಿಯೋ ಯಾಕೆ ನೀವು ತೋರಿಸ್ತಾ ಇಲ್ಲ, ಅದಕ್ಕೆ ಯಾಕೆ ಕ್ಲಾಸ್ ತೊಗೊಂಡಿಲ್ಲ? ನಮಗೂ ಇಷ್ಟು ದಿನ ತುಂಬ ಗೌರವದಿಂದ ನೀವು ಏನಾದರೂ ಒಂದು ಇದು ಮಾಡ್ತೀರಾ, ಏನೋ ಒಂದು ಮಾತಾಡ್ತೀರಾ, ಕಾದು ಕಾದು ಬುದ್ಧಿ ಕಲಿಸ್ತೀರಾ ಅಂದ್ಕೊಂಡೇ ನಾವು ಕಾದ್ವಿ. ಯಾಕೋ ನೀವು ಈ ಇಷ್ಟು ವರ್ಷದ ನಿಮ್ಮ ಈ ಬಿಗ್ ಬಾಸ್ ಶೋ ನಡೆಸ್ಕೊಡ್ತಾ ಇದ್ದೀರಲ್ಲ ಸುದೀಪ್ ಸರ್, ಇಷ್ಟು ದಿವಸದ ಇದರಲ್ಲಿ ನಿನ್ನೆ ಅಷ್ಟು ವರ್ಷಾಗಿ ನೀವು ನಡೆಸ್ಕೊಟ್ಟಿದ್ದು ಬೇಜವಾಬ್ದಾರಿತನದಿಂದ ನಿನ್ನೆದೇ ಎಪಿಸೋಡ್ ಅನಿಸುತ್ತೆ. ನಮಗಂತೂ ಯಾರಿಗೂ ಸಮಾಧಾನ ಅನ್ನೋದೇ ಆಗಲಿಲ್ಲ. ರಕ್ಷಿತನಿಗೆ ಹೇಳ್ತೀರಾ ನೀವು, ನೀನು ಹೇಳಬೇಕಿತ್ತು ಎಲ್ಲರೂ ವಿಲನ್ಗಳ ಥರ ನೋಡ್ತಾ ಇದ್ರು ಅವ್ರನ್ನ, ಮನೆಯವ್ರನ್ನ. ಅವರು ವಿಲನ್ಗಳೇ, ವಿಲನ್ಗಳ ಥರ ನೋಡೋದೇನಿಲ್ಲ, ಅವರು ವಿಲನ್ಗಳೇ, ಬೇಕಂತಲೇ ಟಾರ್ಗೆಟ್ ಮಾಡಿದ್ದು. ನಿಜವಾದ ಹೆಣ್ಮಕ್ಳಾಗಿದ್ದರೆ ಒಂದು ಹೆಣ್ಣೆ ಹೆಣ್ಣು ಏನು ಅಲ್ಲಿ ಬಿದ್ದುಬಿಟ್ಟು ಒದ್ದಾಡ್ತಿದ್ದಾಳೆ, ಹೇಳೋಕ್ಕೂ ಆಗದೆ ಮುಚ್ಕೊಳ್ಳೋಕ್ಕೂ ಆಗದೆ, ಈ ಕಡೆ ಮಾನ ಮುಚ್ಕೊಳ್ಳ ಈ ಕಡೆ ಆಟ ಆಡ್ಲ ಅಂತ ಪರದಾಡ್ತಾ ಇರುವಾಗ ಕರೆಕ್ಟಾದವಾಗಿದ್ದರೆ ಇವು ನಿಲ್ಲಿಸ್ತಿದ್ದ, ಉಸ್ತುವಾರಿ ಮಾತು ಕೇಳ್ತಿದ್ರು. ಅಷ್ಟರಲ್ಲಿ ನೀವು ಹಾಡು ಹೇಳ್ಬಿಟ್ಟು ನೀವು ಸರಿ ಮಾಡೋಕ್ಕೆ ನೋಡ್ತೀರಲ್ಲ ಸುದೀಪ್ ಸರ್, ಏನು ಹೇಳಬೇಕು? ಹ್ಞೂ ಅಶ್ವಿನಿ ಹೇಳ್ತಾಳೆ, ನಕ್ಕೊಂಡು ನಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಮಾತಾಡ್ತಾಳೆ ಅವಳು, ಜಗಳ ಥರನೂ ಅಲ್ಲ, ಡ್ಯಾನ್ಸ್ಗಳ ಮೂಲಕ ಮಾತಾಡೇ ಈ ಥರ ಟಾರ್ಚರ್ ಕೊಡ್ತಾರೆ ಆ ಮಗುಗೆ. ಇನ್ನೇನಾದ್ರು ಜಗಳ ಜಗಳ ಆಡ್ಕೊಂಡೇ ಬಂದರೆ ಇನ್ನು ಯಾವ ಮಟ್ಟಿಗೆ ಇವರು ತುಣಿದಾಕ್ಬೋದು. ಕಣ್ಣಲ್ಲೇ ಸಿಗ್ನಲ್ ಕೊಟ್ಕೊಂಡಿದ್ರಲ್ಲ, ಯಾಕೆ ನಿಮ್ಗೆ ಅದು ಕಂಡಿಲ್ವಾ? ಗಿಲ್ಲಿದು ಕಾಣ್ತು ನಿಮಗೆ, ರಕ್ಷಿತಂದು ಕಾಣ್ತು, ಕಣ್ಣಲ್ಲೇ ಮಾತಾಡ್ಕೊಬಿಟ್ಟು ಸಿಗ್ನಲ್ ಕೊಟ್ಕೊಂಡು ಆಟ ಆಡ್ತಾರಲ್ಲ, ಅದು ಗೊತ್ತಾಗಿಲ್ವಾ ನಿಮಗೆ? ಅದನ್ನಕ್ಕೆ ನೀವು ಮಾತಾಡ್ತಾ ಇಲ್ಲ? ಮಾತಾಡೋಕ್ಕೋದ್ರೆ ಸುದೀಪ್ ಸರ್ ಬೇಜಾನ್ ಇದೆ. ನೀವು ಬರೀ ಎರಡು ಗಂಟೆಲಿ ಇದೊಂದು ಎರಡು ವಿಷಯನ ಹಿಡ್ಕೊಬಿಟ್ಟು ಆ ಕಡೆ ಈ ಕಡೆ ಮಾಡಿಬಿಟ್ಟು ಮುಗಿಸ್ಬಿಟ್ರಲ್ಲ, ನಮಗೇನು ದರ್ದ ಎರಡು ಗಂಟೆ ಕೂತ್ಕೊಂಡು ನೋಡಿಕೊಂಡು ಇರೋಕ್ಕೆ? ಯಾಕೆ ಅಕಸ್ಮಾತ್ ನೋಡೋಣ, ನಿಮ್ಮ ಮನೇಲೂ ಹೆಣ್ಮಕ್ಳಿದಾರಲ್ಲ, ನಾನು ಹೇಳಬಾರ್ದು ನನ್ನ ವಿಡಿಯೋದಲ್ಲಿ, ಆದರೂ ಹೇಳ್ತಾ ಇದ್ದೀನಿ. ಆ ಹುಚ್ಚಿಗಳ ಮಧ್ಯದಲ್ಲಿ ನಿಮ್ಮನೆ ಮಕ್ಕಳನ್ನು ಕಳಿಸ್ಬಿಟ್ಟು ನೋಡಿ, ಅವರು ರಕ್ಷಿತನ್ ಥರನೇ ಅನುಭವಿಸ್ತಾ ಇದ್ದಾಗ ನೀವು ಈ ಥರನೇ ಹಾಡು ಹೇಳ್ಬಿಟ್ಟು ಕ್ಲೀನ್ ಚಿಟ್ ಕೊಡ್ತೀರಾ ನೋಡೋಣ. ಹಾಗಾದರೆ ಯಾಕೆ ಪಾಪದ ಮಕ್ಕಳಿಗೊಂದು ನ್ಯಾಯ, ಅಶ್ವಿನಿಗೊಂದು ನ್ಯಾಯನ, ರಾಶಿಕನಿಗೊಂದು ನ್ಯಾಯನ? ಹಾಗಾದರೆ ನೀವು ಫಸ್ಟ್ ಡಿಸೈಡ್ ಮಾಡಿಬಿಟ್ಟಿದ್ದೀರಾ ಅಶ್ವಿನಿ ಗೌಡನಿಗೇನು ಹೇಳಬಾರ್ದು, ಅವಳದೆಲ್ಲ ಅಟ್ಟಹಾಸನ ಸಹಿಸ್ಕೋಬೇಕು, ಪಾಪದ ಅವರಿದಾರಲ್ಲ ಕೆಲವೊಬ್ಬರು ಕಂಟೆಸ್ಟೆಂಟ್ಗಳು, ಅವರು ಸಹಿಸ್ಕೊಂಡೇ ಇರಬೇಕು, ಲಾಸ್ಟಿಗೆ ಅವಳನ್ನ ಗೆಲ್ಲಿಸ್ಬಿಟ್ಟೆ ಹೊರಗಡೆ ಕಳಿಸ್ಬಿಡೋಣ, ಅಲ್ಲಿವರೆಗೂ ಕಳಿಸ್ಬಾರ್ದು ಅಂತ ಏನಾದರೂ ಡಿಸೈಡ್ ಮಾಡ್ಕೊಂಡಿದ್ದೀರಾ? ಇಲ್ಲ ಅವಳ ಬಗ್ಗೆ ನಿಮಗೆ ಅಷ್ಟೊಂದು ಎಕ್ಸ್ಟ್ರಾ ಸಿಂಪತಿನ?
ಏನು ನಿಮಗೆ ಅಶ್ವಿನಿ ಗೌಡನ ಬಗ್ಗೆ ಇಡೀ ಕರ್ನಾಟಕಕ್ಕೆ ಗೊತ್ತು ಅವ್ರಗಳ ಹಣೆ ಬರ. ಲಾಸ್ಟಿಗೆ ಹೇಳ್ತಾರೆ ಟಾರ್ಗೆಟೇ ಮಾಡಿಲ್ಲ ಅಂತ ಅವ್ರು ಹೇಳುವಾಗ ಅಲ್ಲಿ ಸೈಲೆಂಟ್ ಆಗ್ತೀರ. ಈ ರಘು ಸರ್ ಹೇಳಿದ್ರು ರಕ್ಷಿತನ್ ಕಂಡ್ರೆ ಅವ್ರಿಗೆ ಯಾರಿಗೂ ಆಗಲ್ಲ, ಆಗದೇ ಇರೋ ಕಾರಣದಿಂದ ಅವಳಿಗೆ ಏನು ಮಾಡಿದ್ರು ಇವರಿಗೆ ತಪ್ಪಾಗೇ ಕಾಣಿಸುತ್ತೆ ಅಂತ. ಸುಮ್ಮನೆ ಆದ್ರಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿ ಬೇರೆ ವಿಷಯ ತಗೊಂಡೋದ್ರಿ. ಅದೇ ಈ ಮಗು ಒಳ್ಳೆ ಮನೆ ಹುಡುಗಿ, ಒಳ್ಳೆ ಸಂಸ್ಕಾರವಂತೆ, ತುಂಬ ಒಳ್ಳೆ ಹುಡುಗಿ ಆಗಿರೋದಕ್ಕೆ ರಕ್ಷಿತಾ ನೀವು ಹೇಳಿದ್ದನ್ನೆಲ್ಲ ಎದುರು ಮಾತಾಡದೆ ಸೈಲೆಂಟಾಗಿ ಹ್ಞೂ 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 ಅಂತ ಕೇಳಿಕೊಂಡು ಕೂತ್ಕೊಂಡಿದ್ಲು. ಅದೇ ಜಾಗದಲ್ಲಿ ಈ ಅಶ್ವಿನಿ ಆಗಲಿ, ರಾಶಿಕಾ ಆಗಲಿ, ರಿಷಾ ಆಗಲಿ ಇದ್ದಿದ್ರೆ ಏನು ಮಾಡ್ತಾಯಿದ್ರು? ಹೌದು ಸರ್, ಬೇಕಂತಲೇ ಅವ್ರು ನನ್ನ ಬಟ್ಟೆ ಮೇಲೋದ್ರು, ಸೊ ಇದು ಮಾಡಿದ್ರು ಅಂತ ಹೇಳಿ ಇಡೀ ಅಲ್ಲೋಲ ಕಲ್ಲೋಲ ಮಾಡ್ತಾಯಿದ್ರು. ಆಗಲೂ ನೀವು ಇದೇ ಥರ ಹಾಡೇಳಿ ಸುಮ್ಮನಾಗಿಸ್ತಾ ಇದ್ರಾ? ಕೇಳಿದ್ದು ನೋಡಿದ್ದು ಹೇಳಿದ್ದು ಅಂತ. ಒಂದು ಕೆಲಸ ಮಾಡಿ ಸುದೀಪ್ ಸರ್, ಒಂದು ವಾರದ ಮಟ್ಟಿಗೆ ನೋಡೋಣ, ನಿಮ್ಮ ಮನೇಲಿ ಯಾರಾದರೂ ಮಕ್ಕಳು ಇದ್ದಾರಲ್ಲ, ನಿಮ್ಮ ಮಗಳು ಇದ್ದಾಳೆ, ಎಲ್ಲ ನಿಮ್ಮ ಮನೇಲಿ ಹೆಣ್ಮಕ್ಳು ಇದ್ದಾರಲ್ವಾ, ಕಳಿಸಿ ಅವ್ರುಗಳ ಮಧ್ಯ. ರಕ್ಷಿತನ್ ಥರನೇ ಅವ್ರಿಗೂ ಟಾರ್ಗೆಟ್ ಮಾಡುವಾಗ ನೀವು ಸ್ಟೇಜಲ್ಲಿ ನಿಂತ್ಕೊಂಡು ಇದೇ ಹಾಡು ಹೇಳಿ ನೋಡೋಣ, ಆಗ ಒಪ್ಕೊತೀವಿ ನಿಮ್ಮನ್ನು. ನಾವು ನಿಮ್ಮನ್ನು, ನೀವೊಬ್ಬರು ಬಿಗ್ ಬಾಸ್ ರಾಯಭಾರಿ, ನಿಮ್ಮ ಆಲೋಚನೆಗಳು ನಿಮ್ಮ ವ್ಯಕ್ತಿತ್ವಗಳು ಎಲ್ಲ ಈ ಲೆವೆಲಲ್ಲಿ ಇರುತ್ತೆ, ನೀವು ಆ ಥರನೇ ಸ್ಟೇಟ್ಮೆಂಟ್ ಕೊಡ್ತೀರಾ, ಅನ್ಯಾಯ ಎಲ್ಲಾಗಿದೆ ಅದ್ರ ಪರ ನಿಲ್ತೀರಾ ಅಂತಲೇ ನಾವು ಅಷ್ಟು ಆಸೆಯಿಂದ ಇಂಟ್ರೆಸ್ಟಿಂದ ನಾವು ಬಿಗ್ ಬಾಸ್ ನೋಡೋದು. ನೀವು ವಾರದಿಂದ ವಾರದಿಂದ ಪ್ರತಿ ವಾರನೂ ಈ ಥರನೇ ಅವ್ರನ್ನ ಕೆಟ್ಟವ್ರನ್ನೆಲ್ಲ ಉಳಿಸ್ಕೊಂಡು ಬಂದರೆ ಇವರೆಲ್ಲ ಕಷ್ಟಪಟ್ಟು ಇವ್ರದ್ದು ಮಾಡಿರೋ ಅವಮಾನಗಳು, ತಿರಸ್ಕಾರಗಳು ಇವನ್ನೆಲ್ಲ ಸಹಿಸ್ಕೊಂಡು ಆಟ ಆಡಿಕೊಂಡು ಬಂದಿದ್ದಕ್ಕೆ ಏನು ಬಂತು ಭಾಗ್ಯ? ಅದರಲ್ಲೂ ಹೇಳ್ತೀರಾ ನೀನು ಹೀಗೆ ಒಪ್ಕೊಬಿಟ್ಟು ಎಲ್ಲರ ಮುಂದೆ ಇಲ್ಲ ಇದು ಒಂದು ಏನೋ ಒಂದು ಫ್ಲೋ ಅಲ್ಲಿ ಆಗೋಯ್ತು ಆಟ ಆಡೋ ಬರದಲ್ಲಿ ಅಂತ ಹೇಳಿದರೆ ನಿನಗೆ ಸಿಗ್ತಾ ಇತ್ತು ಕಿಚ್ಚನ ಚಪ್ಪಾಳೆ ಅಂತ ಹೇಳ್ತೀರಾ. ಆ ಹುಡುಗಿಗೆ ಏನಾಯಿತು ಏನು ಅನ್ನೋದೇ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಪಾಪ. ಅಷ್ಟು ನಿಮಗೆ ಗೊತ್ತಾಗಲ್ವಾ? ನಾವೆಲ್ಲ ಅಬ್ಸರ್ವ್ ಮಾಡಿದ್ವಿ. ಮತ್ತು ಆಟ ಆಗಿ ಆ ಹುಡುಗಿ ಆಯಿತು, ಸೋತಾಯಿತು, ಎಲ್ಲ ಆಯಿತು, ಬರುವಾಗ ಇದೇ ರಾಶಿಕಾ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಹೇಳಿದ್ಲು, ನೀನು ನಾಳೆನೂ ಈ ಥರನೇ ಬಟ್ಟೆ ಹಾಕೋಬಾ ಗೊತ್ತಾಗುತ್ತೆ ಆಗ ಅಂತ. ಅದನ್ಯಾಕೆ ತೋರಿಸ್ತಾ ಇಲ್ಲ? ನಾವು ನೋಡಿದ್ದೀವಿ ಅವತ್ತಿನ ಎಪಿಸೋಡು, ನಾಳೆನೂ ಹೀಗೆ ಹಾಕೋಬಾ ತೋರಿಸ್ತೀವಿ ಅಂತ ಹೇಳಿದ್ದು ಸತ್ಯ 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 ಹೇಳಿದ್ಲಲ್ವಾ? ಹಾಗಾದರೆ ಅವಳು ಅವತ್ತು ಹಾಗಂತ ಹೇಳಿದ್ಲು ಅಂತ ಹೇಳದ ಮೇಲೆ ಇದು ಬೇಕಂತ ಮಾಡಿರೋದು ಅಂತಾನೆ ಆಯ್ತಲ್ವಾ? ಇಲ್ಲ ಬಿಟ್ಟು ಬಿಡ್ತಾ ಇದ್ರು.
ಇವ್ರದ್ದು ಉದ್ದೇಶ ಅವಳನ್ನ ಟಾರ್ಗೆಟ್ ಮಾಡೋದು ಅಷ್ಟೇ. ಅದು ನಮಗೆಲ್ಲ ನೀವು ಕೊಡ್ತಾ ಇರೋ ಡಿಸಿಷನ್ಗಳು, ಅವ್ರ ಮೇಲೆ ನೀವು ತೋರಿಸ್ತಾ ಇರೋ ಇದು ನಮಗೆಲ್ಲ ಅನಿಸುತ್ತೆ ನೀವು ಬೇಕಂತಾನೆ ಮಾಡ್ತಾ ಇದ್ದೀರಾ, ಅವ್ರನ್ನ ಉಳಿಸ್ಕೊಳ್ಳೋಕೆ ಅಂತಲೇ ಮಾಡ್ತಾ ಇದ್ದೀರಾ, ಇದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡಿದಾಗೆ ಆಗ್ತಾ ಇದೆ ಅಂತ ನಮಗೆ ಅನ್ನಿಸ್ತಾ ಇದೆ ಸರ್. ಆಮೇಲೆ ಅವಳು ಹೇಳ್ತಾಳೆ, ಯಾರೋ ರಿಷಾ, ರಕ್ಷಿತಾ ವಾರ ಇಡೀ ಜಗಳಕ್ಕಾಗಲಿ ಬೇರೆದಕ್ಕಾಗಲಿ ಫಿಫ್ಟೀನ್ ಮಿನಿಟ್ ಕಂಟಿನ್ಯೂ ಆಗಿ ಕನ್ನಡ ತೊದಲ್ದೆ ಎಲ್ಲ ಮಾತಾಡ್ತಾಳೆ, ವೀಕೆಂಡಲ್ಲಿ ನಿಮ್ಮ ಮುಂದೆ ಬಂದ ಮಾತ್ರ ಆ ಹ್ಞೂ ಆ ಅಂದ್ಕೊಂಡು ಮಾತಾಡ್ತಾಳೆ ಅಂತ ಹೇಳಿದ್ಲು. ಆಯಿತಾ? ಅದಕ್ಕೆ ನೀವು ಓಕೆ, ನಮಗೆ ಸಮಾಧಾನ ಆಯಿತು, ಖುಷಿ ಆಯಿತು, ನೀವು ಆನ್ಸರ್ ಮಾಡಿದ್ರಿ. ವಾರ ಇಡೀ ನೀವು ಕಿತ್ತು ಕೂಗಾಡ್ಕೊಂಡು ಹರ್ಕೊತಾ ಇರ್ತೀರ, ನಾನು ಬಂದಾಗ ಯಾಕೆ ನೀವು ಸೈಲೆಂಟ್ ಆಗ್ತೀರಾ ಅಂತ ಹೇಳಿ. ಓಕೆ, ಯಾಕೆ ರಕ್ಷಿತಾ ಸುಮ್ಮನಾಗ್ತಾಳೆ ಅಂದರೆ, ಆ್ಯಕ್ಚುಲಿ ಅವಳಿಗೆ ಅವಳನ್ನ ಅವಳದು ವೀಡಿಯೋಗಳೆಲ್ಲ ನಾವು ನೋಡಿದ್ದೇವೆ. ಅವಳು ಯಾವ ವಿಡಿಯೋದಲ್ಲೂ ಫೇಕ್ ಫೇಕಾಗಿ ಆಡಿರೋದು ನಾವು ನೋಡಿಲ್ಲ. ಅವಳು ಭಾಷೆ ಇರೋದೇ ಹಾಗೆ, ಅವಳು ಮಾತಾಡೋದೇ ಹಾಗೆ. ಮತ್ತು ಅದರಲ್ಲೂ ಈಗ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದು ಚೂರು ಚೂರು ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡ್ಕೊತಿದ್ದಾಳೆ. ಹಾಗೆಲ್ಲ ಮಾಡಿದವಳು ನಿಮ್ಮ ಮುಂದೆ ಬಂದಾಗ ಅವಳಿಗೆ ಯಾಕೆ ಬರ್ತಾ ಇಲ್ಲ ಅಂದರೆ, ನಿಮ್ಮ ಮೇಲೆ ಅವಳಿಗೆ ತುಂಬ ಗೌರವ, ಭಯ. ಆ ಭಯ ಮೊದಲೇ ಅವಳಿಗೆ ಪ್ರಾಬ್ಲಮ್ ಇದೆ ಭಾಷೆದು. ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡುವಾಗ ಇನ್ನೂ ಸ್ವಲ್ಪ ಅವಳು ಇದಾಗ್ತಾಳೆ ಅಷ್ಟೇ, ಡಿಸ್ಟರ್ಬ್ ಆಗ್ತಾಳೆ. ಅದರಲ್ಲಿ ಬೇರೆದು ಏನೇ ಇಲ್ಲ. ಒಂದು ಹಾಡು ಹೇಳಿಬಿಟ್ಟು ಮುಗಿಸ್ಬಿಟ್ರಲ್ಲ ನೀವು. ಹಾಂ, ನಿನ್ನೆದು ಒಂದು ವಾರದಿಂದ ಕಾಯ್ಕೊಂಡು ಕೂತಿದ್ವಿ, ಏನೋ ಇವತ್ತು ಏನೋ ಒಂದು ಬಿಸಿ ತಟ್ಟಿಸ್ತಾರೆ ಮುಟ್ಟಿಸ್ತಾರೆ ಅಂತ ಹೇಳಿಬಿಟ್ಟು. ಸ್ಟಾರ್ಟಿಂಗ್ ಮಾತ್ರ ನೋಡಿ ಸರ್, ಬಟ್ಟೆಲಿ ಸುತ್ಕೊಂಡು ಹೊಡಿಯೋದೇ ಬೇಡ, ಆ ಥರ ಕೊಟ್ರಿ. ನಿಮ್ಮದು ಪ್ರೀತಿ ಪ್ರೇಮ ಬೇರೆದು, ನಿಮ್ಮದು ಯಾವುದಾದ್ರೂ ಅದನ್ನು ಮನೆಯಿಂದ ಆಚೆ ಇಟ್ಕೊಳ್ಳಿ. ಇದು ಬಿಗ್ ಬಾಸ್ ಮನೆ, ನಿಮಗೆ ಅಷ್ಟೊಂದು ನೀವು ಇದ್ರಾಗಿ ಮುಂದುವರೆದಿದ್ರೆ ಹೊರಗೆ ಹೋಗ್ಬಿಟ್ಟು ತಾಳಿ ಕಟ್ಕೊಂಡು ಮದುವೆ ಮಾಡ್ಕೊಂಡು ಮಕ್ಕಳು ಮಾಡ್ಕೊಳ್ಳಿ ಅನ್ನೋದು ಸೂರಜ್ಗೂ ರಾಶಿಕಂಗೂ ಎಷ್ಟು ಚೆನ್ನಾಗಿ ಮೆಟ್ಟಲು ಹೊಡಿತಾರೆ ಅಂತಾರಲ್ಲ, ಮೆಟ್ಟಲಿ ಆ ಥರ ಇತ್ತು ಕಲಿಯೋ ಹೆಣ್ಮಕ್ಳಾದರೆ. ಚಂಗ್ಲು ರಾಶಿಕಂಗೂ ಇವನೊಬ್ಬ, ಇವನಿಗೇನು ಹೇಳೋದು, ಇವನೊಬ್ಬ ಇವನು ನಾಲಾಯಕ್ ಸೂರಜ್ಗೂ ಸಖತ್ತಾಗಿ ಹೇಳಿದ್ರಿ. ಅವ್ರ ಮನೆಯವ್ರಂತೂ ಇವ್ರುಗಳಿಂದ ಅವ್ರ ಮನೆಯವರು ಯಾವ ಥರ ಎಲ್ಲರಿಗೂ ಮುಖ ತೋರಿಸ್ತಾರೋ ಆ ಥರ ವ್ಯಕ್ತಿತ್ವದ ಹೆಣ್ಮಗಳು ಅದು. ಚಂಗ್ಲು ಚಂಗ್ಲು ಬಂದು ಮೂರು ದಿವಸಕ್ಕೆ ಅವಳಿಗೆ ಲವ್ ಆಗಿದೆ. ನಮಗೆ ನೋಡೋಕ್ಕೆ ಅಷ್ಟೊಂದು ಅಸಹ್ಯ ಆಗ್ತಾ ಇತ್ತು ಅವ್ರದ್ದು ಆಟಗಳನ್ನ. ಆಟ ಆಡಿ ಬನ್ನಿ ಅಂದರೆ ಇಲ್ಲ ನಾವು ರೊಮ್ಯಾನ್ಸ್ ಮಾಡ್ತೀವಿ ಅಂತಾರೆ, ಚೇರಲ್ಲಿ ಕೂತ್ಕೊಂಡು, ಮೂಲಲ್ಲಿ ಕೂತ್ಕೊಂಡು, ಕಿಚನಲ್ಲಿ ಕೂತ್ಕೊಂಡು ಎಲ್ಲ. ಅವನು ಬುದ್ಧಿ ಕಲ್ತ್ರೆ ಈ ವಾರ ಕಲಿತಾನೆ ನಿಮ್ಮ ಮಾತಿಂದ. ಎಲ್ಲ ಸರಿ ಸುದೀಪ್ ಸರ್, ನೀವು ಕೆಲವೊಂದು ವಿಷಯದಲ್ಲಿ ಈ ವಾರ ನೀವು ತಗೊಂಡಿರೋ ಡಿಸಿಷನ್ಗಳು ಯಾರಿಗೂ ಸಮಾಧಾನ ಆಗಿಲ್ಲ, ಇದು ಸತ್ಯ. ನೀವು ಬೇಕಂತಾನೇ ಅಶ್ವಿನಿ ಅವ್ರ ಪರ ನಿಂತ್ಕೊಂಡು ನೀವು ಆನ್ಸರ್ ಮಾಡ್ತಾ ಇರೋದು, ನೀವು ಡೈರೆಕ್ಟಾಗಿ ಹೇಳ್ತಾ ಇಲ್ಲ ಅಷ್ಟೇ. ಇಲ್ಲ ಅಂದರೆ ಅಷ್ಟೆಲ್ಲ ಹೊಟ್ಟೆ ಉರಿಸ್ತಾ ಇರೋ ಅವರಿಗೆ ನೀವು ಯಾವ ಥರದಲ್ಲಾದರೂ ನೀವು ಕ್ಲಾಸ್ ತಗೊಂಡು ಉಗಿತಾ ಇದ್ರಿ. ಏನಿಲ್ಲ, ಹಾ ಅಣ್ಣ, ಹ್ಞೂ ಅಣ್ಣ, ಹೀ ಅಣ್ಣ ಅಂದರೂ ನೀವು ಅಲ್ಲಿಗೆ ಸ್ಟಾಪ್ ಮಾಡ್ತೀರಾ ಅಂದರೆ ನಾವು ಇಷ್ಟು ದಿನ ಅಂದ್ಕೊಂಡ್ವಿ ನೀವು ಇಂಡೈರೆಕ್ಟಾಗಿ ಎಲ್ಲ ಟಾಂಗ್ ಕೊಡ್ತಾ ಇದ್ದೀರಾ, ಕಲಿಯೋರಿದ್ರೆ ಕಲೀಲಿ ಅಂತ, ಲಾಸ್ಟಿಗೆ ಒಂದು ದಿನ ಸರಿಯಾಗಿ ನೀವು ಚಳಿ ಬಿಡಿಸ್ತೀರಾ ಅಂತ. ಇಷ್ಟೊಂದಾದ್ರೂ ಏನೂ ಇಲ್ಲ, ನೀವು ಆ ಟಾಪಿಕ್ ಬಿಟ್ಟು ಬೇರೆ ಕಡೆ ಹೋಗ್ತೀರಾ ಅಂತಾರ ಅಂದರೆ ಸುದೀಪ್ ಸರ್ ನಿಮ್ಮನ್ನು ನಾವು ಏನಂತ ಅನ್ಕೋಬೇಕು? ಇನ್ನು ನಾಳೆ ಬನ್ನಿ, ಇನ್ನು ಸಂಡೇ ಇವತ್ತಿನ ಎಪಿಸೋಡು, ಇವತ್ತೊಂದು ಹಾಡು ಹೇಳ್ಬಿಟ್ಟು ಮುಗಿಸ್ಬಿಡಿ ಅಲ್ಲಿಗೆ. ಇನ್ನು ಮತ್ತೆ ಒಂದು ವಾರ ಇಡೀ ಮತ್ತೆ ಇದೇ ಶುರುವಾಗುತ್ತೆ. ನೀವು ಹಾಗಂತ ಹೇಳಿದ್ರಲ್ಲ, ನೀವು ರಕ್ಷಿತನಿಗೆ ನೀನು ಹೇಳಬೇಕಿತ್ತು ಫ್ಲೋವಲ್ ಆಗಿದ್ದು ಅಂತ. ಅವರಿಬ್ ಅವ್ರುಗಳು ಇನ್ನು ನೋಡಿ ಈ ವಾರ ಇನ್ನು ಯಾವ್ಯಾವ ಥರ ಆಟಗಳನ್ನ ಆಡ್ತಾರೆ ರಕ್ಷಿತನ ಜೊತೆ ಅಂತ ನೀವು ನೋಡಿ. ನೀವು ಸುಮ್ಮನೆ ಇರ್ತೀರ, ನಮಗೆಲ್ಲ ಸಹಿಸೋಕ್ಕಾಗಲ್ಲ, ಆಯಿತಾ? ಒಂದು ಹೆಣ್ಣುಮಗಳಿಗೆ ಅನ್ಯಾಯ ಆಗ್ತಾ ಇದೆ ಇವ್ರುಗಳಿಂದ. ನ್ಯಾಯವಾಗಿ ನಿಷ್ಠೆಯಿಂದ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾ ಇರೋ ಹೆಣ್ಣುಮಗುಗೆ ಬೇಕು ಬೇಕು ಬೇಕಂತ ಹಿಂಸೆ ಕೊಡ್ತಾ ಇರೋದು ಇವರೆಲ್ಲರಿದ್ರಿಂದ. ಅಮಾಯಕ ಗಿಲ್ಲಿ ಮಧ್ಯೆ ಬಂದು ಸ್ಟ್ಯಾಂಡ್ ತಗೊಂಡ ಅಂದ ತಕ್ಷಣ ನೀವು ಅವನಿಗೂ ಬ ಹೇಳದ್ರಿ, ಸ್ಟ್ಯಾಂಡ್ ತಗೊಳ್ಳೋದೇ ಹಾಗಾದರೆ ತಪ್ಪಾಗೋಯ್ತು, ಉಸ್ತುವಾರಿ ಮಾಡಿದ್ದೇ ತಪ್ಪಾಗೋಯ್ತು ನಿಮ್ಮ ಪ್ರಕಾರ. ಮತ್ತು ಅಶ್ವಿನಿ ಮೇಡಮ್ ನೀವೇನು ಹೇಳೋದ್ರಿ? ರಕ್ಷಿತಾ ನೀವು ಮತ್ತೆ ಕಾಕ್ರೋಚು, ರಕ್ಷಿತಾ ತುಂಬ ಫೇಕು ಫೇಕು ಫೇಕು, ಅವಳು ಜಗಳ ಮಾಡಲ್ಲ, ಡ್ಯಾನ್ಸ್ ಮಾಡ್ಕೊಂಡು ಆಡ್ತಾಳೆ. ರಕ್ಷಿತಾ ಫೇಕ್ ಅಂತ ನಮಗಂತೂ ಇಡೀ ಕರ್ನಾಟಕದ ಜನತೆಗೆ ಎಲ್ಲೂ ಅನಿಸಿಲ್ಲ, ಯಾವತ್ತೂ ಅನಿಸಿಲ್ಲ ಅವಳು ಫೇಕ್ ಅಂತ. ಅವಳು ಇರೋದೇ ಹಾಗೆ, ಆಯಿತಾ? ಫೇಕ್ ಯಾರು, ಫೇಕ್ ಅಲ್ಲದೆ ಇರೋರು ಯಾರು ಅನ್ನೋದು ನಮ್ಮ ಜನರಿಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ. ಮೊನ್ನೆ ಯಾವ ವಿಷಯ ನೀವು ಕಿತ್ತು ಹರ್ಕೊತಾ ಇದ್ರಲ್ಲ, ಆಗ ರಕ್ಷಿತಾ ಕಾವ್ಯನ ಪರ ನಿಂತು ಬ್ಯಾಟಿಂಗ್ ಮಾಡಿದ್ಲು ನಿಮಗೆ ಸರಿಯಾಗಿ ಮುಖಕ್ಕೆ ಕ್ಯಾಕ್ರ ಸುಗ್ಗಿಯೋ ಥರ. ಆವಾಗ ಆ ಮಗು ಹೇಳಿದ್ದು, ಇದು ಸೀರಿಯಲ್ ಅಲ್ಲ, ಸೀರಿಯಲ್ ಅಲ್ಲ, ಸೀರಿಯಲಲ್ಲಿ ಆಡೋ ಥರ ಇಲ್ಲಿ ಬಿಗ್ ಬಾಸ್ ಮನೆ, ಇದು ರಿಯಾಲಿಟಿ ಶೋ, ಇದು ಸೀರಿಯಲ್ ಅಲ್ಲ ಅಂತ ಹೇಳುವಾಗ ನೀನೇ ನಂದೆ ಅಶ್ವಿನಿ ಮೇಡಮ್ ಅವರೇ, ಕಲಾವಿದರಿಗೆ ಅವಮಾನ ಮಾಡ್ತೀಯಾ, ಕಲಾವಿದರಿಗೆ ಅವಮಾನ ಮಾಡ್ತೀಯಾ, ಕಾಲಲ್ಲಿರೋದು ತಗೋತಾರೆ ಅಂತ. ಸುದೀಪ್ ಸರ್ ಮುಂದೆ ಹೇಳ್ದೆ ನೀನು ನನಗೆ ನಾಲ್ಕು ಸಲ ಚಪ್ಪಲಿ ತೋರಿಸಿದ್ರು. ಏನಮ್ಮ ಸುಳ್ಳು ಹೇಳ್ತೀಯ ನೀನು, ಮಹಾ ಕಳ್ಳಿ ನೀನು, ಕಳ್ಳಿ ನೀನು, ಬರೀ ದುರಂಕಾರಿ ಅಂದ್ಕೊಂಡಿದ್ವಿ, ನೀನು ಮಹಾನ್ ಸುಳ್ಳಿ ಕಳ್ಳಿ ನೀನು, ನಿನ್ನ ಬಾಯಲ್ಲಿ ಒಂದು ನಿಜ ಇಲ್ಲ. ಸುದೀಪ್ ಸರ್ ನೀವು ಅದನ್ನ ಯಾಕೆ ವಿಡಿಯೋ ಮಾಡಿ ತೋರಿಸ್ಬೋದಿತ್ತಲ್ಲ? ರಕ್ಷಿತಾ ಆ ಥರ ಅಲ್ಲ ಅಂದಿದ್ದು, ಕಲಾವಿದ್ರ ಪ ಇದಕ್ಕಾಗಿ ವಿರುದ್ಧ ಅಲ್ಲ ಮಾತಾಡಿದ್ದು, ಅವಳು ಚಪ್ಪಲಿ ಯಾವಾಗ ತೋರಿಸಿದ್ಲು ತೋರಿಸಿ ಅಂತ ಯಾಕೆ ಕೇಳಿಲ್ಲ ನೀವು?
ನಾವಿದೆಲ್ಲ ನೀವು ಕೇಳ್ತೀರಾ, ಇದಕ್ಕೆಲ್ಲ ನಮಗೆ ಆನ್ಸರ್ ಸಿಗುತ್ತೆ ಅಂತಲೇ ನಾವು ಕಾಯ್ಕೊಂಡು ಎರಡು ಗಂಟೆ ಟೈಮು ವೀಡಿಯೋಗಳನ್ನ ನೋ ನಿಮ್ಮ ಟಿ ವಿ ಶೋಗಳನ್ನ ನೋಡಿಕೊಂಡು ಬಾಯ್ ಬಿಟ್ಕೊಂಡು ಕೂತ್ಕೊಳ್ಳೋದು. ಏನೋ ಒಂದು ಒಳ್ಳೆ ಡಿಸಿಷನ್ ತಗೋತೀರಾ, ಏನೋ ಒಂದು ಆಗುತ್ತೆ ಅಂತ. ಬರೀ ಸ್ಮೈಲ್ ಮಾಡ್ಕೊಬಿಟ್ಟು ಮಧ್ಯ ಗೋಡೆ ಮೇಲೆ ದೀಪ ಇಡ್ ಇಡೋದಂತಾರಲ್ಲ, ಅಡ್ಡಗೋಡೆ ಮೇಲೆ ದೀಪ ಅಂತ, ಆ ಥರ ನೀವು ಆನ್ಸರ್ ಕೊಟ್ಟು ಹೋದ ಮೇಲೆ ನಾವೆಲ್ಲ ಏನು ಅನ್ಕೋಬೇಕು? ಶೋ ಬಗ್ಗೆ ಏನು ಅನ್ಕೋಬೇಕು? ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಬಗ್ಗೆ ಏನು ಅನ್ಕೋಬೇಕು? ಹಾಗಾದರೆ ನಮಗನ್ಸುತ್ತೆ ಈ ಬಿಗ್ ಬಾಸ್ ಶೋನೇ ಫೇಕ್ ಅಂತ. ಒಪ್ಕೋತೀರಾ ನೀವು ಅದನ್ನು? ಒಪ್ಕೋತೀರಾ? ನಮ್ಮನ್ನೆಲ್ಲ ಬಕ್ರ ಮಾಡ್ತಾ ಇದ್ದೀರಾ ಅಂತೂ ಲಾಸ್ಟಿಗೂ ಕ್ಲೀನ್ ಚಿಟ್ ಕೊಟ್ಬಿಟ್ಟು ಅವ್ರಿಗೆ ಎಲ್ಲರ ದೃಷ್ಟಿಲೂ ಒಳ್ಳೆಯವ್ರನ್ನ ಮಾಡೋಕ್ಕೆ ಹೋಗ್ಬಿಟ್ಟು ಕೊನೆಯವರೆಗೂ ಅಶ್ವಿನಿ ಗೌಡನ್ನ ಮನೇಲಿ ಇಟ್ಕೊಳ್ಳೋ ಪ್ಲ್ಯಾನೇ ಬಿಗ್ ಬಾಸ್ ಮತ್ತು ಸುದೀಪ್ ಸರ್ದು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಏನಂತೀರಾ ಫ್ರೆಂಡ್ಸ್? ಕಮೆಂಟಲ್ಲಿ ತಿಳಿಸಿ. ನಾನು ಮತ್ತೆ ಇನ್ನೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. Bye, take care, love you all, bye. ಯಾಕೋ ಇಷ್ಟನೇ ಆಗ್ತಾ ಇಲ್ಲ ನಿನ್ನೆ ಸ್ಯಾಟರ್ಡೆ ಎಪಿಸೋಡ್ ನೋಡಿ ಮಾತಾಡೋಕ್ಕೆ ಇಷ್ಟನೇ ಆಗ್ತಾ ಇಲ್ಲ. ನಾವು ಏನೇನೋ ಅಂದ್ಕೊಂಡಿದ್ವಿ ಸುದೀಪ್ ಸರ್ಗೆ. ನಾನು ಆ್ಯಕ್ಚುಲಿ ಫಸ್ಟ್ ವೀಡಿಯೋ ಮಾಡಿಬಿಟ್ಟು ನಾನು ಯಾಕಪ್ಪ ಹೀಗೆ ಮಾತಾಡಿದೆ ಅಂತ, ಯಾಕಂದರೆ ಇವ್ರುಗಳೇ ಫೇಕ್ ಅಂತ ಈಗ ಅರ್ಥ ಆಗ್ತಾ ಇದೆ ನಮಗೆ. ಬರೀ ಆ ಹೆಣ್ಮಗು ಅಷ್ಟು ಅನುಭವಿಸಿದ್ದನ್ನು ಬರೀ ಇಷ್ಟರಲ್ಲಿ ಮುಗಿಸ್ಬಿಟ್ಟು ಒಂದು ಹಾಡು ಹೇಳ್ಬಿಟ್ಟು ಎದ್ಬಿಟ್ರು. ಈ ಬಿಗ್ ಬಾಸ್ ಶೋನ ನೋಡಿಕೊಂಡು ನಾವು ಇದು ಮಾಡೋಕ್ಕಿಂತ ಯಾವುದಾದ್ರೂ ಬೇರೆ ಬೇರೆ ಹೆಣ್ಮಕ್ಳದು ಕ್ರಿಕೆಟು, ಕಬಡ್ಡಿ, ಅದು ಇದು ಒಳ್ಳೊಳ್ಳೆ ಶೋಗಳೆಲ್ಲ ಬರ್ತಾಯಿದೆ, ಕಾಮಿಡಿ ಅಂತ ಎಲ್ಲ, ಅದನ್ನು ನೋಡಿಬಿಟ್ಟು ಇದು ಮಾಡೋದು ಒಳ್ಳೆಯದು. Okay friends, bye. Justice for Soujanya.